ಜನರೇ, ಈ ಕರಾವಳಿಯಲ್ಲಿ ಹಲವಾರು ದೈವ ದೇವರುಗಳನ್ನು ಪೂಜಿಸ್ತಾ ಬಂದರೆ, ಆದರೆ ಈ ದಿನ ನಾನು ಒಂದು ಬಹಳ ವಿಶೇಷವಾಗಿ 100ಕ್ಕೆ 80% ಜನ ಗೊತ್ತಿಲ್ಲದಿರುವಂಥ ಒಂದು ಸ್ಥಳವನ್ನು ನಿಮಗೆ ಪರಿಚಯ ಮಾಡುವಂಥ ನಾನು ಬಂದಿದ್ದೇನೆ. ನಾನೀಗ ಆ ದೇವಸ್ಥಾನದ ಬಗ್ಗೆ, ಆ ದೇವಸ್ಥಾನದ ಹಿಂದಿನ ಕಾಲದಿಂದ ಯಾವ ಘಟ್ಟದಲ್ಲಿ ಬಂದಿದೆ ಅಂತ ಕೇಳಿ ನಿಮಗೆ ಅದರ ಸಂಪೂರ್ಣ ವಿವರವನ್ನು ನಿಮ್ಮ ಮುಂದೆ ಆ ದೇವಸ್ಥಾನ ಕ್ಷೇತ್ರಕ್ಕೆ ಹೋಗಿ ಅದರ ಆ ಮೂಲ ಸ್ಥಾನದಲ್ಲಿ ಅದು ಅಲ್ಲಿ ಇರಲು ಕಾರಣವೇನು, ಅದು ಎಲ್ಲಿಂದ ಬಂತು, ಹೇಗೆ ಬಂತು, ಅದರ ಮೂಲ ಉದ್ದೇಶವನ್ನು ನಿಮ್ಮೆಲ್ಲರ ಮುಂದೆ ಈ ಸಮಯದಲ್ಲಿ ನಾನು ಬಿತ್ತರಿಸ್ತೀನಿ. ಬನ್ನಿ. ನಾನು ಆಗ ಹೇಳಿದಾಗೆ ಇಲ್ಲಿರುವ ಕ್ಷೇತ್ರ ಒಂದು ಅನಾದಿ ಕಾಲದಿಂದ ಬಂದಂಥ ಕ್ಷೇತ್ರ. ಈ ಕ್ಷೇತ್ರ ಹೇಗಾಯಿತು ಅಂತ ಕೇಳಿದರೆ, ಇದು ಶಿವಪಾರ್ವತಿಯು ನರ್ತನ ಮಾಡುವಾಗ ಪಾರ್ವತಿಯ ಕಾಲಿಗೆ ಒಂದು ಕಸದ ರೂಪದಲ್ಲಿ ಒಂದು ಮುಳ್ಳು ಚುಚ್ಚುತ್ತದೆ. ಆ ಮುಳ್ಳು ಚುಚ್ಚಿದಾಗ ಪಾರ್ವತಿ ಏನು ಮಾಡ್ತಾಳೆ ಅಂತ ಕೇಳಿದ್ರೆ, ಆ ಮುಳ್ಳನ್ನು ಕೈಯಲ್ಲಿ ಕಿತ್ತಾಗ ಆ ಕೈಯಲ್ಲಿರುವ ಮುಳ್ಳು ಒಂದು ಹುಡುಗಿಯಾಗಿ ಪ್ರತ್ಯಕ್ಷವಾಗ್ತಾಳೆ. ಹುಡುಗಿ ಆ ಪ್ರತ್ಯಕ್ಷವಾದಾಗ ಆ ಹುಡುಗಿ ಪಾರ್ವತಿ ದೇವಿಯಲ್ಲಿ ಕೇಳ್ತಾಳೆ, ಈ ನನ್ನ ಹುಟ್ಟು ಹೇಗಾಯಿತು, ನನ್ನ ಹುಟ್ಟು ಯಾಕಾಗಿ ಆಯಿತು ಅಂತ ಕೇಳಿ ಆ ಅಮ್ಮ ಅನ್ನೋ ರೀತಿ ಆ ಪಾರ್ವತಿ ದೇವಿಯಲ್ಲಿ ಕೇಳುವಾಗ ಆ ಪಾರ್ವತಿ ದೇವಿ ಹೇಳ್ತಾಳೆ, ನಿನ್ನಿಂದ ಈ ಭೂಲೋಕದಲ್ಲಿ ಕೆಲವೊಂದು ದೈವ ದೇವರುಗಳ ಸೃಷ್ಟಿಯಾಗಬೇಕು, ನಿನ್ನಿಂದ ಈ ಭೂಲೋಕದಲ್ಲಿ ಒಂದು ಕಾರ್ಯ ಆಗಬೇಕು, ಆ ಇದರಲ್ಲಿ ನೀನು ಇದೇ ಕೂಡಲೇ ನೀನು ಭೂಲೋಕದತ್ತ ಧಾವಿಸು ಅಂತ ಹೇಳಿ ಹುಡುಗಿ ಹತ್ರ ಹೇಳ್ತಾಳೆ. ಆವಾಗ ಹುಡುಗಿ ಕೇಳ್ತಾಳೆ, ಭೂಲೋಕದಲ್ಲಿ ಜನರು ಸರಿಯಾಗಿಲ್ಲ, ಕಾಮಿಷ್ಟಿರ್ತಾರೆ, ಚೇಷ್ಟೆ ಮಾಡೋರು ಇರ್ತಾರೆ ಅಂತ ಕೇಳುವಾಗ, ನಿನ್ನ ರಕ್ಷಣೆಗೆ ನನ್ನನ್ನು ನೀನು ಯಾವತ್ತು ಕೂತಿ ನಿನ್ನ ರಕ್ಷಣೆಗೆ ಆಗ ನಾನು ಭೂಲೋಕಕ್ಕೆ ಬರುತ್ತೇನೆ ಅಂತ ಕೇಳಿ ಆ ತಾಯಿ ಪಾರ್ವತಿ ದೇವಿ ಆ ಹುಡುಗಿಗೆ ಹೇಳಿದಾಗ ಸರಿ ಅಂತ ತಾಯಿ ಅಪ್ಪಣೆ ಪಡೆದು ಆ ಹುಡುಗಿ ಭೂಲೋಕದತ್ತ ಬರ್ತಾಳೆ. ಭೂಲೋಕದತ್ತ ಬಂದಾಗ ಕೊಲ್ಲೂರಿನ ಕೊಡಚಾದ್ರಿ ತಪ್ಪಲು ಅಂದ್ರೆ ಬೆಟ್ಟದ ಕೊಡಚಾದ್ರಿ ಬೆಟ್ಟದ ಕಾಲಿಕೆಯಲ್ಲಿ ಆ ಹುಡುಗಿ ಕಾನನದಲ್ಲಿ ನಡೆದುಕೊಂಡು ಹೋಗುವಾಗ ಮಧ್ಯದಾರಿಯಲ್ಲಿ ಒಬ್ಬ ರಾಕ್ಷಸ ಆ ಹುಡುಗಿಯನ್ನು ಅಟ್ಯಾಕ್ ಮಾಡೋದು ಬರ್ತಾರೆ. ಅಟ್ಯಾಕ್ ಮಾಡೋ ಬಂದಾಗ ಆಮೇಲೆ ಅವಳು ಅಲ್ಲಿ ಹೇಳ್ತಾಳೆ, ಅಮ್ಮ ತಾಯಿ ನನಗೆ ತೊಂದರೆಯಲ್ಲಿದ್ದೇನೆ, ನಾನು ರಕ್ಷಣೆ ಮಾಡಂದಕ್ಕೆ ಹೇಳಿದಾಗ ಈ ಪಾರ್ವತಿ ದೇವಿ ಭೂಲೋಕಕ್ಕೆ ಬಂದು ಆ ರಾಕ್ಷಸನು ಹುತ್ತದ ರೂಪದಲ್ಲಿ ಬಂಧನ ಮಾಡಿ ಅವನನ್ನು ಸಂಹಾರ ಮಾಡ್ತಾಳೆ.
ಅಲ್ಲಿಂದ ಆ ಮಗುವನ್ನು ರಕ್ಷಣೆ ಮಾಡಿದಾಗ ಕೊಡಚಾದ್ರಿ ತಪ್ಪಲಿನ ಸೀದಾ ಬರುತ್ತಿರುವಾಗ ಬೈಂದೂರು ಕ್ಷೇತ್ರದಲ್ಲಿ ಒಂದು ಬಂಟ ಸಮುದಾಯದ ಮನೆಯಲ್ಲಿ ಈ ಹುಡುಗಿ ಹೋಗಿ ಸೇರ್ತಾಳೆ. ಆ ಬಂಟ ಸಮುದಾಯರು ಏನು ಮಾಡ್ತಾರೆ, ಈ ಹುಡುಗಿಗೆ ಮನೆ ಕೆಲಸಕ್ಕಾಗಿ ಹಾಕ್ಕೊಳ್ತಾರೆ. ಮನೆ ಕೆಲಸಕ್ಕಾಗಿ ಹಾಕೊಳ್ಳುವಾಗ ಈ ಹುಡುಗಿಗೆ ಯಾವ ಹೆಸರು ಇಲ್ಲ, ಯಾವ ತಂದೆ ತಾಯಿ ಯಾರು ಏನು ಅಂತ ಗೊತ್ತಿಲ್ಲ. ಆದರೂ ಸಹ ಬಂಟ ಸಮುದಾಯ ಬೈಂದೂರು ತಾಲೂಕಿನಲ್ಲಿ ಒಬ್ಬ ಬಂಟ ಸಮುದಾಯದವರು ತನ್ನ ಮನೆ ಕೆಲಸ ಹಾಕಿಕೊಂಡಾಗ ಈ ಹುಡುಗಿಗೆ ಒಂದು ಹೆಸರು ನೀಡ್ತಾರೆ. ಆ ಹುಡುಗಿ ಹೆಸರು ಹೊನ್ನಿ ಅಂತ ಕೇಳಿ, ಹೊನ್ನಿ ಅಂತ ಬಂಟ ಸಮುದಾಯವರು ಕರೀತಾರೆ. ಆಮೇಲೆ ಎಂತಾಯ್ತು, ಚಿಕ್ಕ ಹುಡುಗಿ ಆಟ ಸಮಯದಲ್ಲಿ ಅದೇ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬೆಳೀತಾ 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 ಬರ್ತಾರೆ. ಆಮೇಲೆ ಆ ಹುಡುಗಿ ಏನಾದರೂ ಪ್ರಾಯಪ್ರಬುದ್ಧ ಬರ್ತಾಳೆ, ಪ್ರಾಯವಾಗ್ತಾಳೆ, ಋತುಮತಿ ಆಗ್ತಾಳೆ ಆ ಸಮಯದಲ್ಲಿ. ಆಮೇಲೆ ಏನಾಗುತ್ತೆ ಅಂತ ಕೇಳಿದ್ರೆ, ಈ ಬಂಟ ಸಮುದಾಯ ಯಜಮಾನರ ಹೆಂಡತಿ ಏನು ಮಾಡ್ತಾಳೆ ಅಂತ ಕೇಳಿದ್ರೆ, ಈಕೆಗೆ ಕುಲ ಗೋತ್ರ ಯಾವುದೂ ಇಲ್ಲ, ನಮ್ಮ ಮನೆಯಲ್ಲಿ ಇಟ್ಟುಕೊಂಡ್ರೆ ನಮ್ಮ ಮನೆಗೆ ಬರುವ ನೆಂಟರಿಷ್ಟರು ಅಥವಾ ಅನ್ಯರಿಗೆ ನಾವು ಉತ್ತರ ಕೊಡಬೇಕಾಗುತ್ತೆ. ಹಾಗಾಗಿ ನಮ್ಮ ಭೂಮಿಗೆ ಸಂಬಂಧಪಟ್ಟಂತ ಒಂದು ಕಾರಣದ ಅಂತ ಕೇಳಿ ಮನೆಯ ಪಕ್ಕದಲ್ಲಿ ಇರುವಂತ ಏನು ಕುಂದಾಪುರ ಭಾಷೆಯಲ್ಲಿ ನಾವು ಹಾಡಿ ಅಂತೀವಿ, ಹಾಡಿ ಕಾನನ ಅಂತ ಕೇಳಿ ಅಲ್ಲಿ ಅಂತ ಮಾಡ್ತಾರೆ. ಆ ಹುಡುಗಿಗೆ ಒಂದು ಗುಡಿಸಲನ್ನು ಕಟ್ಟಿಕೊಂಡು ಇರ್ತಾರೆ. ಆ ಹುಡುಗಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ಅಲ್ಲಿ ಕೆಲಸ ಮಾಡಿಕೊಂಡು ಈ ಬಂಟ ಸಮುದಾಯದ ಮನೆ ಕೆಲಸ ಮಾಡಿಕೊಂಡು ಆಮೇಲೆ ರಾತ್ರಿ ಸೀದಾ ಕಾನನದಲ್ಲಿ ಬರ್ತಾಳೆ, ಬಂದು ಮಲ್ಕೊಂತಾಳೆ. ಹೀಗೆ ಕಾಲಕ್ರಮೇಣ ಹುಡುಗಿಗೆ ಒಂದು 18-20 ವರ್ಷ ಆದ ತಕ್ಷಣ ಆ ಹುಡುಗಿಗೆ ಒಂದು ಆಲೋಚನೆ ಬರ್ತದೆ. ಏನಂತ ಹೇಳಿದ್ರೆ ಅಂತಾರೆ, ನಾನು ಇಲ್ಲಿಯವರೆಗೆ ನನಗೆ ದುಡಿಯುವಂಥ ತಾಕತ್ತಿರುವವರೆಗೆ ನನಗೆ ತೊಂದರೆ ಇಲ್ಲ, ಆಮೇಲೆ ನಾನು ವಯಸ್ಸಾದ ನಂತರ ಮುದುಕಿ ಆದ ನಂತರ ನನಗೆ ನೋಡ್ಕೊಳ್ಳೋರು ಯಾರು ಅಂತ ಹೇಳಿ ಆ ಹುಡುಗಿ ಒಂಥರ ಮನಸ್ಸಲ್ಲಿ ಆಲೋಚನೆ ಬರ್ತದೆ. ಈ ಪ್ರಪಂಚದಲ್ಲಿ ಅವಳನ್ನು ನಂಬುವಂಥ, ಅವಳು ತಾನು ನಂಬಿರುವಂಥ ಯಾವುದೇ ದೈವ ದೇವರುಗಳು ಇಲ್ಲ ಅವಳಿಗೆ. ಅವಳಿಗೆ ದೇವರಿಲ್ಲ, ಯಾವುದು ಸಂಬಂಧಿಕರಿಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಸಂಬಂಧಿಕರಂತ ಇರದೇ ಇರುವಾಗ ಆ ತಾಯಿ ತನ್ನ ಜೀವಕ್ಕೆ, ನಾನು ಉಸಿರ, ನಾನು ಜೀವ ಇರಲಿಕ್ಕೆ ಕಾರಣ ನನಗೆ ಉಸಿರು, ಉಸಿರು ಅಂದರೆ ಗಾಳಿ, ಈ ಪ್ರಪಂಚದ ಗಾಳಿ, ಈ ಪ್ರಪಂಚದ ಗಾಳಿಯೇ ತನ್ನ ದೇವರಂದಕ್ಕೆ ಎನಿಸ್ಕೊಂಡು ಆ ಗಾಳಿಯನ್ನು ಅಂದ್ರೆ ವಾಯುದೇವನನ್ನು ನೆನೆಯುತ್ತಾಳೆ. ದೇವರೇ, ನನಗೆ ಅಂದು ಬಂದು ಕುಟುಂಬ ಸಂಸಾರ ಯಾವುದೂ ಇಲ್ಲ, ನನಗೆ ಒಂದು ಸಂಸಾರವನ್ನು ಕೊಡು, ನನಗೆ ಸಂತಾನ ಭಾಗ್ಯ ಕೊಡು ಅಂತ ಕೇಳಿ ವಾಯುದೇವರನ್ನು ಪ್ರಾರ್ಥಿಸ್ತಾಳೆ. ಈ ವಾಯುದೇವನ ಆಶೀರ್ವಾದದಿಂದ ಈ ತಾಯಿ ಮದುವೆ ಆಗದೆ 7 ಜನ ಮಕ್ಕಳನ್ನು ಹಡೆಯುತ್ತಾಳೆ. 7 ಜನ ಮಕ್ಕಳು ಹಡೆದಾಗ ತನ್ನ 7 ಜನ ಮಕ್ಕಳನ್ನ ಹಾಕ್ಕೊಂಡು ಮನೇಲಿ ಇದ್ದಾಳೆ. ಅಲ್ಲಿ ಅವ್ರ ಮನೆಗೆ, ಬಂಟರ ಮನೆಗೆ ಕೆಲಸಕ್ಕೆ ಹೋಗ್ತಿದ್ದಾಳೆ. ಬಂಟರ ಮನೆ ಕೆಲಸಕ್ಕೆ ಹೋಗಿ 7 ಜನ ಹಡೆದ ಮೇಲೆ ಆಕೆಗೆ ಬಂಟರ ಮನೆ ಕೆಲಸ ಮಾಡಿದ್ರೆ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಒಂದು ದಿನ ಕೆಲಸಕ್ಕೆ ಒಂದು ಹೊತ್ತಿನ ಊಟ ಮಾತ್ರ ಕೊಡ್ತಾ ಇದ್ದಾರೆ ಈಕೆಗೆ. ತನ್ನ 7 ಮಕ್ಕಳಿಗೆ ಈ ಊಟ ಸಾಕಾಗುದಿಲ್ಲ. ಊಟ ಸಾಕಾಗದಿದ್ದಾಗ ಈ ತಾಯಿ ಏನು ಮಾಡ್ತಾಳೆ, ಆ ಕಾನನದಲ್ಲಿರುವ ಗಡ್ಡೆ ಗೆಣಸು, ಅಲ್ಲಿರುವ ಕಾಡು ಸೊಪ್ಪುಗಳನ್ನು, ತಿನ್ನುವಂಥ ಸೊಪ್ಪುಗಳನ್ನು ತಂದು ತಾನು ತಿಂದು ಆ ಬಂಟರ ಮನೆಯಲ್ಲಿ ಕೊಡುವ ಅನ್ನ ಸಾರನ್ನು ತನ್ನ ಮಕ್ಕಳಿಗೆ ನೆಲದಲ್ಲಿ ಒಂದು 7 ಹೊಂಡ ಮಾಡಿ ಆ ಮಕ್ಕಳಿಗೆ ಹಾಕ್ತಾಳೆ. ಹೀಗಿರುವಾಗ ಏನಾಗಿದೆ ಅಂತ ಕೇಳಿದ್ರೆ, ಒಂದಿನ ಹೀಗೆ ಗಡ್ಡೆ ಗೆಣಸು ಹರಡುವಾಗ, ಅಂದ್ರೆ ಕಾನನದಲ್ಲಿ ತನ್ನ ತನ್ನ ಹಸಿವಿಗಾಗಿ ಗಡ್ಡೆ ಗೆಣಸು ಹರಡುವಾಗ ಒಂದು ಮಣ್ಣಿನಡಿ 3 ಕಳಶಗಳು ಅವಳಿಗೆ ಸಿಗ್ತದೆ. ಮೂರಿನ ಕಳಶಗಳು, 3 ಕಳಶ. ಕಳಶ ಸಿಕ್ಕಿದಾಗ ಅವಳಿಗೆ ಆಶ್ಚರ್ಯ ಆಯ್ತು. ಅವಳು ಏನೇ ಮಾಡಿದ್ರೆ, ಇದನ್ನ ಏನು ಮಾಡ್ಬೇಕಂತ ಗೊತ್ತಾಗದೆ ಸೀದಾ ಬಂಟರ ಮನೆಗೆ, ತಾನು ಕೆಲಸ ಮಾಡುತ್ತಿರುವ ಬಂಟರ ಮನೆಗೆ, ಅಂದ್ರೆ ನಮ್ಮ ಈ ಭಾಗದಲ್ಲಿ ಶೆಟ್ರು ಅಂತೀವಿ, ಹೆಗ್ಡೆಯವರು ಅಂತೀವಿ, ಅವ್ರ ಮನೆಗೆ ಹೋಗಿ ಹೇಳ್ತಾಳೆ, ನನಗೆ ಈ ರೀತಿ ಮಾಡುವಾಗ ಈ ರೀತಿ 3 ಕಳಶ ಸಿಕ್ಕಿದೆ ನನಗೆ, ಅದು ಏನಂತ ಗೊತ್ತಿಲ್ಲ, ಒಂಚೂರು ಬನ್ನಿ ಅಂತ ಕೇಳಿ ಬಂಟರನ್ನು ಕರ್ಕೊಂಡು ಹೋಗ್ತಾರೆ. ಬಂಟರನ್ನು ಕರ್ಕೊಂಡು ಹೋಗ್ಬೇಕು. ಬಂಟರು ಏನು ಮಾಡ್ತಾ ಇದ್ರೆ, ಈ ಊರಿಗೆ ಜ್ಯೋತಿಷ, ಅವರಿಗೆ ಅರ್ಥ ಆಗುದಿಲ್ಲ, ಈ ಜ್ಯೋತಿಷಿ ಅಂತಿದ್ರು ಆ ಊರಲ್ಲಿ ಒಬ್ಬ ಸ್ವಲ್ಪ ಜ್ಯೋತಿಷರು ಅಂದ್ರೆ ಬ್ರಾಹ್ಮಣರು, ಅವರಿಗೆ ತಿಳಿಸು, ಒಂಚೂರು ಬರೋ ಕೇಳಿ ನಮ್ಮ ಮನೆಗೆ ಅಂತ ಹೇಳಿ ಆ ಹುಡುಗಿ ಅಲ್ಲಿ ಅವರು ಬ್ರಾಹ್ಮಣರ ಮನೆಗೆ ಹೋಗಿ, ಬಂಟರ ಮನೆಗೆ ಬಂಟರು ಮತ್ತು ಬ್ರಾಹ್ಮಣರು ಮತ್ತು ಈ ಹುಡುಗಿ ಸೀದಾ ಆ 3 ಕಳಶ ಸಿಕ್ಕಿದ ಸ್ಥಳಕ್ಕೆ ಹೋಗ್ತಾರೆ. ಆ 3 ಕಳಶ ಸಿಕ್ಕಿದ ಸ್ಥಳಕ್ಕೆ ಹೋದಾಗ ಬ್ರಾಹ್ಮಣರು ಹೇಳ್ತಾರೆ, ಅಂದ್ರೆ ಜ್ಯೋತಿಷರು, ಈ 3 ಕಳಶದಲ್ಲಿ ನೋಡಿದಾಗ ಅವರಿಗೆ 3 ಕಳಶ ಗೊತ್ತಾಯಿತು. ಒಂದು ಹೊನ್ನಿನ ಕಳಶ, ಇನ್ನೊಂದು ತಾಮ್ರದ ಕಳಶ, ಇನ್ನೊಂದು ಮಣ್ಣಿನ ಕಳಶ. ಅದು ಆ 3 ಕಳಶಗಳು ಈ ರೀತಿ ಇತ್ತು. ಒಂದು ಚಿನ್ನದ ಕಳಶ, ಒಂದು ತಾಮ್ರದ ಕಳಶ, ಒಂದು ಮಣ್ಣಿನ ಕಳಶ. ಇದನ್ನು ನೋಡಿದ ಬ್ರಾಹ್ಮಣರು ಏನ್ ಮಾಡ್ತಾರೆ ಅಂತಾರೆ, ಈ ಹೊನ್ನಿನ ಅಂದ್ರೆ ಈ ಚಿನ್ನದ ಕಳಶವನ್ನು ತಾನು ಒಯ್ಯುತ್ತೇನೆ, ಈ ತಾಮ್ರದ ಕಳಶವನ್ನು ಬಂಟರು ಒಯ್ಯಲಿ, ಈ ಮಣ್ಣಿನ ಕಳಶವನ್ನು ನೀನು ಒಯ್ಯಿ, ನೀನು ತಗೊಂಡು ಹೋಗಿ ಇದನ್ನು ಪೂಜೆ ಮಾಡಿ. 3 ಜನ ಬಂಟರಿಗೆ ಹೇಳ್ತಾರೆ, ನೀವು ಇದನ್ನು ತಗೊಂಡೋಗಿ ಪೂಜೆ ಮಾಡಿ, ನಾನು ತಗೊಂಡೋಗಿ ಅದನ್ನು ಪೂಜೆ ಮಾಡ್ತೀನಿ, ನೀವು ತಗೊಂಡು ಹೋಗಿ ಹೊನ್ನಿ ಹತ್ರ ಹೇಳ್ತಾರೆ, ನೀನು ತಗೊಂಡೋಗಿ ಈ ಮಣ್ಣಿನ ಕಳಶವನ್ನು ಪೂಜೆ ಮಾಡು ಅಂತ. ಈ ಬಂಟರು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಈ ಬಂಟರು ತನ್ನ ಆ ಬ್ರಾಹ್ಮಣರು ಹೇಳಿದ ರೀತಿ ತನ್ನ ಮನೆಯ ಅಂಗಳದ ಸ್ವಲ್ಪ ದೂರದಲ್ಲಿ, ಅಂಗಳದ ಪಕ್ಕದಲ್ಲಿ ಆ ಕಳಶವನ್ನು ಇಡ್ತಾರೆ. ಯಾವ ರೀತಿ ಅಂತ ಕೇಳಿದ್ರೆ, ಒಂದು ತೆಂಗಿನ ಗರಿಯಲ್ಲಿ ಮುಚ್ಚಿ ಇಡ್ತಾರೆ ಅದನ್ನು.
ಜ್ಯೋತಿಷ್ಯರು ಅಂದರೆ ಈ ಬ್ರಾಹ್ಮಣರು ಏನು ಮಾಡ್ತಾರೆ, ಅದನ್ನು ಕಳಶ ತಗೊಂಡು ಒಂದು ಅಶ್ವತ್ಥ ಕಟ್ಟೆಯಲ್ಲಿ ಮೇಲೆ ಒಂದು ಮುಚ್ಚಿಡ್ತಾರೆ. ಅಶ್ವತ್ಥ ಕಟ್ಟೆ ಹತ್ರ ಇಡ್ತಾರೆ, ಯಾರಿಗೂ ಗೊತ್ತಾಗದೇ ಇದ್ರಂತೆ. ಆಮೇಲೆ ಈ ಹೊನ್ನಿ ಏನು ಮಾಡ್ತಾಳೆ ಅಂದ್ರೆ, ಈ ಮಣ್ಣಿನ ಕಳಶ ತನಗೆ ಮನೆ ಇಲ್ಲ, ಒಂದು ಗುಡಿಸಲು ಕೊಡ್ಕೊಂಡು ಅಂದ್ರೆ ಎಲೆ ಮನೆ ಅಥವಾ ಸೊಪ್ಪಿನ ಮನೆ ಮಾಡ್ಕೊಂಡಿರುವಾಗ ಆ ಕಳಶವನ್ನು ಕಾಡಿನಲ್ಲಿ ಇಡ್ತಾಳೆ. ಈಗ ಬ್ರಾಹ್ಮಣರು ಅಂದ್ರೆ ಜ್ಯೋತಿಷ್ಯರು ತಗೊಂಡಾದ ಕಳಶ ಉಂಟಲ್ಲ, ಆ ಕಳಶ ಏನು ಮಾಡೋದು ಅಶ್ವಂತನ ಕಟ್ಟೆಯಲ್ಲಿ ಇಡುವಾಗ ಯಾಕೆ ಇಟ್ಟಿದ್ದಾರೆ ಅಂತ ಕೇಳಿದ್ರೆ, ಅಂದ್ರೆ ತನ್ನ ಒಂದು ದೊಡ್ಡ ಕುಟುಂಬ, ಅದರಲ್ಲಿ ಹೊನ್ನಿದೆ, ಚಿನ್ನ ಇದೆ, ಯಾರು ಪಾಲು ಕೇಳ್ತಾರೋ ಅಥವಾ ಏನೋ ಒಂದು ಹೇಳಿ ಆ ಅಶ್ವಂತನ ಮರ ಇಟ್ಟುವಾಗ ಮಾರನೇ ದಿವಸ ನೋಡುವಾಗ ಅದು ನಾಗದೇವರಾಯ್ತು. ಕಲ್ಲಿನ ನಾಗ, ಈಗ ನಾವು ನಾಗದೇವರನ್ನು ಪ್ರತಿಷ್ಠಾಪನೆ ಮಾಡ್ತೀವಲ್ಲ, ಪೂಜೆ ಮಾಡ್ತೀವಲ್ಲ, ಅದು ಆ ನಾಗದೇವರು ಆಗಿ ನಾಗಿನ ಕಲ್ಲಾಗಿ ಅಶ್ವಂತ ಕಟ್ಟದಲ್ಲಿ ಉದ್ಭವ ಆಗ್ತದೆ. ಆಮೇಲೆ ಈ ಬಂಟರು ತಗೊಂಡು ಹೋದ, ಅಂದ್ರೆ ಈ ಹೆಗ್ಡೆಯವರು ಅಥವಾ ಇವರು ಶೆಟ್ರು ಅಂತಿಲ್ಲ, ಅವರು ತಗೊಂಡು ಹೋದ ಅವರ ಅಂಗಳದ ಪಕ್ಕದಲ್ಲಿ ಕಂಚಿನ ಕಳಶವನ್ನು ಇಟ್ಟುವಾಗ ಅವ್ರು ಏನು ಮಾಡ್ತಾ ಇದ್ರೆ, ಮಕ್ಕಳು ಎಂತ ತೆಂಗಿನ ಗರಿಯಲ್ಲಿ ಮುಟ್ಟುವಾಗ ಮಕ್ಕಳನ್ನೇನು ಮಾಡ್ತಾ ಇದ್ರೆ ಅದನ್ನು ಹೋಗಿ ನೋಡುವ ಅಂತ ಕೇಳಿ ತೆಂಗಿನ ಗರಿ ಹೇಳುವಾಗ ಈ ಬಂಟರು ನೋಡ್ತಾರೆ. ಬಂಟರು ಓಡಿ ಬಂದು ತನ್ನ ಮಕ್ಕಳಲ್ಲಿ ಹೇಳ್ತಾರೆ, ಅವ್ರ ಮಕ್ಕಳಲ್ಲೇ ಅದನ್ನು ಮುಟ್ಟಬೇಡಿ, ಅದು ಅಂದ್ರೆ ಸ್ವಾಮಿ ಅಂತ ಕೇಳಿ ಹೆದರ್ಸ್ತಾರೆ. ಅಂದ್ರೆ ದೇವರು, ಸ್ವಾಮಿ ಅಂತ ಕೇಳಿ ದೇವರು, ದೇವರು ಸ್ವಾಮಿ ಅಂತ ಸ್ವಾಮಿ ಅದು ಮುಟ್ಟಬೇಡಿ ಅಂತ ಕೇಳ್ತಾರೆ. ಅದು ಏನಾಯ್ತು, ಈ ಬಂಟರ ಮನೆಯಲ್ಲಿ ಹೆಚ್ಚಿನ ಮನೆಯಲ್ಲಿ ಸ್ವಾಮಿ ಇರ್ತದೆ ಅಂದಾಗ ಅಂಗಳದಲ್ಲಿ ಸ್ವಾಮಿ ಇರ್ತದೆ, ಸ್ವಾಮಿ ಅಂತ ಕರಿತೀವಲ್ಲ, ಆ ಸ್ವಾಮಿ ಈಗ ಆವತ್ತಿನ ಕಾಲದ ಈಗ ಹೊನ್ನಿಗೆ ತಗೊಂಡು ಪೂಜೆ ಕಾನಿನಲ್ಲಿ ಪೂಜೆ ಮಾಡ್ತಿರುವುದಂತೂ ಅದು ಈ ಕಾಡ್ಯ. ಕಾಡ್ಯ ಅಂದರೆ ನಾವು ಈ ಮಣ್ಣಿನ ಹುತ್ತದಲ್ಲಿ ಇರ್ತದಲ್ಲ ಅದು, ಅದು ಈಗ ಇದಕ್ಕೆ ತಾಯಿ ಕಾಡ್ಯ ಅಂತ ಹೇಳ್ತೀವಿ. ಆಮೇಲೆ ಆಯ್ತು, ಈ 7 ಜನ ಮಕ್ಕಳಿಗೆ ಏನಾಗಿತ್ತು ಅಂತ ಕೇಳಿದ್ರೆ, ಒಂದಿನ ಹಿಂಗೆ ಬೆಳೀತಾ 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 ಒಂದ್ಸಲ ಮಳೆಗಾಲ ಸ್ಟಾರ್ಟ್ ಆಗ್ತದೆ. ಮಳೆಗಾಲ ಸ್ಟಾರ್ಟ್ ಆದಾಗ ಏನಾಗ್ತದೆ ಅಂತ ಕೇಳಿದ್ರೆ, ಆ ಹೊನ್ನಿ ಇರುವ ಸ್ಥಳದಲ್ಲಿ ನೆರೆ ಹೋಗಿ ಬಿಡ್ತದೆ. ಸಿಕ್ಕಾಪಟ್ಟೆ ಮಳೆ, ನೆರೆ, ಗಾಳಿ ಎಲ್ಲ ಬರ್ತದೆ. ಆ ಕಾನನ ಫುಲ್ಲು ಒಂದು ಈ ಸೊಂಟದ ಲೆವೆಲ್ಲಿ ನೀರು ಬರ್ತದೆ. ಸೊಂಟದ ಲೆವೆಲ್ ನೀರು ಬಂದು ಆಮೇಲೆ ಎದೆ ಲೆವೆಲ್ ನೀರು ಬಂದು ಆಮೇಲೆ ಈ ಮಕ್ಕಳು ಎಲ್ಲರೂ ಮುಚ್ಚಿ ಹೋಗುವಷ್ಟು ಅಷ್ಟು ಮಳೆ ಬಂದಾಗ ಈ ತಾಯಿ ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ದೇವರೇ ನನ್ನ ಮಕ್ಕಳನ್ನು ರಕ್ಷಿಸು, ನನ್ನನ್ನು ನನ್ನ ಮಕ್ಕಳನ್ನು ರಕ್ಷಿಸು, ನಮಗೆ ಈ ರೀತಿ ಆಗಿದೆ, ಅನ್ಯಾಯ ಆಗಿದೆ, ಈ ನೀರು ಬತ್ತಿ ಹೋಗಲಿ. ಅಲ್ಲಿ ಆ ಬಂಟರ ಮನೆ ದೊಡ್ಡ ಹೊಳೆಯಾಗಿ ಹೋಯ್ತು. ಈ ಹೊಳೆ ನಾವು ದಾಡುವ ಅಂದ್ರೆ ಕಾಲು ತೋಡು, ಅಂದ್ರೆ ಕಾಲು ತೋಡ ಆದ್ರೆ ನಾವು ಅದನ್ನು ದಾಟಿ ಹೋಗ್ಬೋದು. ಕುಂದಾಪುರದಲ್ಲಿ ನಾವು ಕಾಲು ತೋಡು ಅಂತೀವಿ, ದಾಟಿ ಹೋಗ್ಬೋದು ಅಂತ ಸಣ್ಣ ತೊರೆಯಾಗಿ ಹರಿಲಿ ಅಂತ ಕೇಳಿ ದೇವರಲ್ಲಿ ಪ್ರಾರ್ಥಿಸಿದಾಗ ಆ ದೇವರ ಇದರಿಂದ ಅದು ನೀರಿನ ಮಟ್ಟ ಇಳಿತಾ ಬಂತು, ಸಣ್ಣ ಜರಿಯಾಗಿ ಹರಿತಾ ಇತ್ತು. ಜರಿಯಾಗಿ ಹರಿಯುತ್ತಿರುವಾಗ ಆ ಸ್ಥಳವನ್ನು ಈಗಿನ ಬೈಂದೂರು ಕ್ಷೇತ್ರದ ಕಾಲ್ತೋಡು ಎಂಬ ಗ್ರಾಮ ಈ ಈ ಇದರಿಂದ ಹೆಸರುವಾಸಿ ಆಯಿತು ಕಾಲ್ತೋಡು ಒಂದು ಗ್ರಾಮ. ಈಗಲೂ ಆ ಹೆಸರು ಇದೆ, ಬೈಂದೂರು ತಾಲೂಕಿನಲ್ಲಿ ಬರ್ತದೆ ಕಾಲ್ತೋಡು ಅಂತ. ಈ 7 ಜನ ಮಕ್ಕಳು ಏನಾದ್ರು ನೆರೆ ಇದರಲ್ಲಿ ಆ ಮಕ್ಕಳ ರಕ್ಷಣೆ ಬಗ್ಗೆ ದಿಕ್ಕಾಪಾಲಾಗಿ ಹೋಗ್ತಾರೆ. ದಿಕ್ಕಾಪಾಲಾದಾಗ ಈ 7 ಮಕ್ಕಳು ಬಂದು ಸೀದಾ 7 ಕ್ಷೇತ್ರದಲ್ಲಿ ನೆಲೆಯಾಗಿ ನಿಂತಾರೆ. ಈ 7 ಕ್ಷೇತ್ರದಲ್ಲಿ ನೆಲೆಯಾಗಿ ನಿಂತಿರುವ ಈ ಹಿರಿಯವಳಾದ ಇದು ಈ ಕ್ಷೇತ್ರ. ಈ ಕ್ಷೇತ್ರ ಅಂದರೆ ಇದು ಕೊರ್ಗಿ, ಕುಂದಾಪುರ ತಾಲೂಕು ಕೋಟೇಶ್ವರ ಹಾಲಾಡಿ ರೋಡಿಂದ ದಬ್ಬೆಕಟ್ಟೆಯಿಂದ ಒಳಗಡೆ ಬಂದದಿದ್ರೆ ಒಂದು 5 ಕಿಲೋಮೀಟರ್ ಹೆಸ್ಕುತ್ತೂರು ಅನ್ನುವ ಗ್ರಾಮದಲ್ಲಿ ಈ ಕ್ಷೇತ್ರ ಇದೆ. ಈ ಕಡೆಯಿಂದ ಉಡುಪಿ, ಬ್ರಹ್ಮಾವರ, ಬಾರ್ಕೂರು, ಆಮೇಲೆ ಸೈಬರ್ಕಟ್ಟೆ, ಸಿರಿಯಾರ, ಸಿರಿಯಾರದಿಂದ ಕೊರ್ಗಿ ಅನ್ನುವ ರೂಟಿಗೆ ಬಂದಿದ್ರೆ ಅಂದರೆ ಸಿರಿಯಾರದಿಂದ ಬರೇ 1.5 ಕಿಲೋಮೀಟರ್ ಅಂದರೆ ಸರ್ಕಾರಿ ಹಿರಿಯ ಪ್ರೌಢಶಾಲೆ ಮತ್ತು ಪ್ರಾಥಮಿಕ ಶಾಲೆ ಹೆಸ್ಕುತ್ತೂರು ಇದೆಯಲ್ಲ, ಅದರ ಪಕ್ಕದಲ್ಲಿದೆ ಈ ಕಾಡ್ಯ ಕ್ಷೇತ್ರ. ಈ ಕ್ಷೇತ್ರ ಇದೆ. ಈ 7 ಜನ ಕ್ಷೇತ್ರ ಅಲ್ಲಿ ಏನಾಗಿದೆ, ಅಲ್ಲಿಂದ ಆ ಮತ್ತುಳಿದ 6 ಮಕ್ಕಳು ಸಹ ಒಟ್ಟು 7 ಜನ ಸೇರಿ ಆ ಬೈಂದೂರಿನಿಂದ ಪೂರ್ವಾಭಿಮುಖವಾಗಿ ಈ ಕ್ಷೇತ್ರ ಬಂತು. ಮೊದಲನೇ ಸ್ಥಾನದ ಕೊರ್ಗಿಯಲ್ಲಿದೆ, ಮತ್ತೊಂದು ನಾಲ್ತೂರು ಗುಡ್ಡಿಯಂಗಡಿಯಲ್ಲಿದೆ ಅಂತ ಕೇಳಿ ಒಂದು ನಾಲ್ತೂರಿನಲ್ಲಿದೆ. ಆಮೇಲೆ ಕುಚ್ಚೂರು ಕಾನ್ಬೆಟ್ಟಿ ಹೆಬ್ರಿಯಲ್ಲಿ ಒಂದಿದೆ, ಔರ್ಸಿ ಹತ್ರ ಒಂದಿದೆ, ಬೇಳಂಜಿ ಹತ್ರ ಒಂದಿದೆ. ಹೀಗೆ ಈ ಅಂದರೆ ಪೂರ್ವಾಭಿಮುಖ ಕೊಡಚಾದ್ರಿ ಬೆಟ್ಟದಿಂದ ಅಂದರೆ ಕಾಲ್ತೋಡಿನಿಂದ ಪೂರ್ವಾಭಿಮುಖವಾಗಿ ಬಂದ ಈ 7 ಕ್ಷೇತ್ರದಲ್ಲಿ ಈ ಕಾಡ್ಯ ಅನ್ನೋರ ಅಂತ ಕ್ಷೇತ್ರವಿದೆ. ಈ ಕ್ಷೇತ್ರಕ್ಕೆ ಯಾವ ರೀತಿ ಅಂತ ಕೇಳಿದ್ರೆ, ಈ ಕ್ಷೇತ್ರವನ್ನು ಬಂಟ ಸಮುದಾಯರ ಜಾಗದಲ್ಲಿ ನೆಲೆಯಾಗಿ ನಿಂತ ಕಾರಣ ಇಲ್ಲಿನ ಮುಕ್ತೇಶ್ವರರು ಬಂಟರಾಗಿ ಇರ್ತಾರೆ. ಬಂಟ ಸಮುದಾಯರು ಈ ದೇವಸ್ಥಾನದ ಮುಕ್ತೇಶ್ವರರಾಗಿ ಇರ್ತಾರೆ. ಇದು ಗ್ರಾಮದ ದೇವಸ್ಥಾನ. ಅಂದ್ರೆ ಇದನ್ನು ಪೂಜೆ ಮಾಡುವವರು ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟವರವರು ಬಿಟ್ಟರೆ, ಆದರೆ ಇದಕ್ಕೆ ಪೂಜೆ ಮಾಡೋರು ಮಾತ್ರ ಅವರು. ಆದರೆ ಈ ದೇವರು ಮಾತ್ರ ಇದು ಗ್ರಾಮಕ್ಕೆ ಸಂಬಂಧಪಟ್ಟಂಥ ದೇವರು. ಈ ಗ್ರಾಮಕ್ಕೆ ಸಂಬಂಧಪಟ್ಟ ದೇವರಾಗಿರೋದ್ರಿಂದ ಈ ಎಲ್ಲ ಜಾತಿ ಧರ್ಮದವರು ಭೇದ ಭಾವ ಇಲ್ಲದೆ ಈ ಕ್ಷೇತ್ರವನ್ನು ಪೂಜಿಸ್ತಾರೆ. ಈ ಪುಣ್ಯಕ್ಷೇತ್ರವನ್ನು ಈ ಕಾಡ್ಯ ಅನ್ನೋದು ಯಾಕೆ ಅಂತ ಕೇಳಿದ್ರೆ ಕೆಲವರು ಹರಕೆ ಹೊರ್ತಾರೆ. ಮುಖ್ಯವಾಗಿ ಇದಕ್ಕೆ ಸಂತಾನ ಭಾಗ್ಯ. ಯಾರಿಗೆ ಮಕ್ಕಳಿಲ್ಲವೋ ಅವರಿಗೆ ಈ ತಾಯಿಗೆ ಕಳಶ ಮಾಡಿ ಹಾಕ್ತೇನೆ ಅಂತ ಹರಕೆ ಹೊತ್ತಲೇ ನಿಜವಾಗ್ಲೂ ಅವರಿಗೆ ಸಂತಾನ ಭಾಗ್ಯ ಕರುಣಿಸ್ತದೆ. ಯಾಕಂದರೆ ಉದಾಹರಣೆಗೆ ನನ್ನ ಕುಟುಂಬದಲ್ಲಿ ಒಂದ್ಸಲ ಹೀಗೆ ಆಗಿದೆ. ಸಂತಾನ ಭಾಗ್ಯಕ್ಕಾಗಿ ಪ್ರಾಪ್ತಿ ನನ್ನ 2 ಅಕ್ಕಂದ್ರಿಗೂ ಸಹ ಇದೆ. ಈ ಕಾಡ್ಯನೂ ಸಹ ಸಂತಾನ ಭಾಗ್ಯವನ್ನು ಕೊಟ್ಟಿದೆ. ಹಾಗಾಗಿ ಯಾರೇ ಕಷ್ಟ, ಏನೇ ಕಷ್ಟ ಬಂದಿದ್ರು ಈ ದೇವರಿಗೆ ಸಣ್ಣ ಮಟ್ಟದಲ್ಲಿ ಒಂದು ಹರಕೆ ಹೊತ್ತಲೆ ಅಂತಲೇ ಖಂಡಿತವಾಗಿ ಇದು ಆ ಹರಕೆಯ ಫಲವಾಗಿ ನಿಮ್ಮ ಆಶೀರ್ವಾದ ಮಾಡ್ತದೆ. ಹಾಗಾಗಿ ಈ ಕಾಡ್ಯ ಅಂತ ಕೇಳಿದ್ರೆ ನಾಗದೇವರಿಗೆ ಸಂಬಂಧ. ಇದರ ಶಕ್ತಿ ಸ್ವರೂಪ ಹೇಗಿರ್ತದೆ ಅಂತ ಕೇಳಿದರೆ, ಇದು ನಿಜವಾಗ್ಲೂ ಸರ್ಪರೂಪವೇ. ಸರ್ಪರೂಪ ಆದರೆ ಕಪ್ಪು ಆಗಿರ್ತದೆ. ಕಪ್ಪು ಆಗಿದ್ರೆ ಕಾಳಿಂಗ ಸರ್ಪ ಅಂತ ಇರ್ತೀವಲ್ಲ, ಆ ಕಾಳಿಂಗ ಸರ್ಪ ರೂಪವನ್ನು ಈ ಕ್ಷೇತ್ರ ಪಡೆದಿರ್ತದೆ. ಭಾರಿ ಅನಾದಿ ಕಾಲದಿಂದ ಒಂದು ಇದಾದ ಈ ನಾಗ ಸ್ವರೂಪವನ್ನು ಇದಕ್ಕೆ ಮತ್ತೆ ಹರಕೆ ಮಾಡ್ತಾರೆ, ನಾಗಮಂಡಲ ಅಂತ ಮಾಡ್ತಾ ಇದ್ರೆ. ಈ ನಾಗನಿಗೆ ಒಂದು ಅರ್ಧ ಮಂಡಲ, ಮುಕ್ಕಾಲು ಮಂಡಲ ಅಂತ ಮಾಡ್ತಾರೆ. ಆದರೆ ಈ ಕ್ಷೇತ್ರ ಇದಕ್ಕೆ ಮಾಡೋದು ಮಾತ್ರ ಸಂಪೂರ್ಣ ಮಂಡಲ ಮಾಡಬೇಕು. 48 ದಿವಸ ವ್ರತ ಇರಬೇಕು. 48 ದಿವಸ ಮಾಡ್ತಾರೆ, ಕೆಲವರು 7 ದಿವಸ ಮಾಡ್ತಾರೆ, 9 ದಿವಸ ಮಂಡಲೋತ್ಸವ ಮಾಡ್ತಾರೆ. ಈ ಹಿಂದೆ 1991ರಲ್ಲಿ ನಾಲ್ತೂರಿನಲ್ಲಿ ಒಂದು ನಾಗಮಂಡಲ ಇದರ ಕಾಡ್ಯಮಂಡಲ ಸೇವೆ ಆಗಿದೆ ಅಂತ ಕೇಳಿ ಒಂದು ಇದು ದಾಖಲೆ ಇದೆ. ನನ್ನ ಹತ್ರ ಪುಸ್ತಕನೂ ಇದೆ. ಆ ಪುಸ್ತಕದಲ್ಲಿ ಬರೆದ ಮತ್ತು ಕಾರಣಿಕರು ಹಿಂದಿನ ಬರೆದ ಆ ವಿಶ್ಲೇಷಣೆಯ ಸತ್ಯ ಘಟನೆಯನ್ನು ನಾನು ನಿಮ್ಮ ಮುಂದೆ ಬಿತ್ತರಿಸಿದ್ದೀನಿ. ಇದೊಂದು ಕಾರಣಿಕ ಕ್ಷೇತ್ರ. ಪ್ರತಿಯೊಬ್ಬರಿಗೂ ಈ ಕ್ಷೇತ್ರದ ಬಗ್ಗೆ ಅತಿ ಅರಿವು ಇರುವುದಿಲ್ಲ. ಹಾಗಾಗಿ ನಿಮ್ಮ ಪ್ರತಿ ಊರಲ್ಲಿ ಕಾಡ್ಯ ಅನ್ನುವ ದೇವರಿರ್ತದೆ. ನಿಮ್ಮ ಸಂತಾನ ಭಾಗ್ಯಕ್ಕಾಗಿ ಈ ದೇವರನ್ನು ಪೂಜಿಸಿ ಆರಾಧಿಸಿ ಮತ್ತು ಶಿಸ್ತುಬದ್ಧವಾಗಿ ಇರಬೇಕು. ಪರಿಶುದ್ಧವಾಗಿದ್ರೆ ಅಂತ ನಿಮಗೆ ಖಂಡಿತವಾಗಿ ವರ ಕೊಡ್ತಾನೆ. ಇದಕ್ಕೆ ಮುಖ್ಯವಾಗಿ ಹರಕೆ ಹೊರದು ಕಳಶ ಮಾಡಿ ಹಾಕುವುದು. ಅಂದರೆ ಕಳಶ ಅಂತ ಕೇಳಿದ್ರೆ ಯಾವುದೇ ರೀತಿ ಬೇರೆ ಕಂಚಿಂದು ಅಲ್ಲ, ಚಿನ್ನದ್ದು ಅಲ್ಲ, ಇಲ್ಲಿ ಮಣ್ಣಿನ ಕಳಶವೇ ಇದಕ್ಕೆ ಪೂಜ್ಯವಾಗಿರ್ತದೆ. ಸಂಕ್ರಾಂತಿ ಸಂಕ್ರಾಂತಿ ಮಾತ್ರ ಇದರಲ್ಲಿ ಪೂಜೆ ಇರ್ತದೆ. ಮತ್ತು ಬೇರೆ ದಿವಸದಲ್ಲಿ ಇದಕ್ಕೆ ಪೂಜೆ ಇರೋ ತಿಂಗಳಿಗೆ ಒಂದು ಮಾಸಿಕ ಪೂಜೆ ಅಷ್ಟೇ. ಯಾರು ಹಣ್ಣು ಕಾಯಿ ಅಥವಾ ಏನಾದ್ರು ಪೂಜೆ ಮಾಡೋರಿದ್ರೆ ಇಲ್ಲಿ ಪೂಜೆ ಮಾಡೋರನ್ನು ಕರೆಸಿ ಒಂದು ಮಾಡ್ಕೊಂಡು ಹೋಗ್ತಾರೆ. ಎಲ್ಲ ಸಮುದಾಯರು ನಂಬುವಂಥ ಕಾರಣಿಕ ಕ್ಷೇತ್ರ ಇದಾಗಿರುತ್ತದೆ. ಈ ಕ್ಷೇತ್ರದನ್ನು ಒಮ್ಮೆ ಅದರ ಒಳಗಿರುವ ಹುತ್ತ ಮತ್ತು ಅದರ ಕಳಶವನ್ನು ನಿಮಗೆ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಬನ್ನಿ ನಮ್ಮೊಂದಿಗೆ.